ಬೇಲೂರಿನ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದ ಬಳಿ ದೇವಾಲಯ ಸಿಬ್ಬಂದಿಯೇ ಪಾರ್ಕಿಂಗ್ ಹೆಸರಿನಲ್ಲಿ ಅನಧಿಕೃತ ಹಣ ವಸೂಲಿ ಮಾಡುತ್ತಿರುವುದು ಗಂಭೀರ ಆರೋಪವಾಗಿ ಹೊರಬಿದ್ದಿದೆ. ಪ್ರವಾಸಿಗರ ವಾಹನಗಳನ್ನು ರಸ್ತೆಯಲ್ಲಿ ಅಡ್ಡಗಟ್ಟಿ ಮನಬಂದಂತೆ ಶುಲ್ಕ ವಸೂಲಿ ಮಾಡ್ತಾ ಇದ್ದು, ಅಂತಾರಾಜ್ಯ ಪ್ರವಾಸಿಗರಿಗೆ ದುಪ್ಪಟ್ಟು ದರ, ಭಾಷೆ ತಿಳಿಯದವರಿಗೆ ಬೇರೆ ರೀತಿ ಒತ್ತಡ ಎಂಬ ಆರೋಪಗಳು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಜಿಲ್ಲಾಧಿಕಾರಿಗಳಿಂದ ಕ್ರಮಕ್ಕೆ ಸೂಚನೆ ಬಂದಿದ್ದರೂ ದೇವಾಲಯ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಗಳ ನಿರ್ಲಕ್ಷ್ಯ ವರ್ತನೆ ಬೇಲೂರು ಜನರ ಬೇಸರವನ್ನು ಮತ್ತಷ್ಟು ಹೆಚ್ಚಿಸಿದೆ. ಹೊಯ್ಸಳ ಶಿಲ್ಪಕಲೆಯ ಈ ಪ್ರಸಿದ್ಧ ತಾಣಕ್ಕೆ ಬಂದ ಪ್ರವಾಸಿಗರಿಗೆ ಮೊದಲ ಅನುಭವವೇ ಪಾರ್ಕಿಂಗ್ ದಂಧೆ ಆಗಿರುವುದು ಪ್ರವಾಸೋದ್ಯಮಕ್ಕೂ ಹೊಡೆತವಾಗಿದೆ. ಈ ಅವ್ಯವಸ್ಥೆಯ ವಿರುದ್ಧ ತಕ್ಷಣ ಕ್ರಮಕ್ಕೆ ಸ್ಥಳೀಯರು, ಪ್ರವಾಸಿಗರು ಬೇಡಿಕೆ ವ್ಯಕ್ತಪಡಿಸುತ್ತಿದ್ದಾರೆ.
ದಂಧೆ ಮಾಡ್ಕೊಬಿಟ್ಟಿದ್ದಾರೆ ಇವರು. ಇದು ಯಾವ ರೀತಿ ದಂಧೆ ಅಂದ್ರೆ, ಪಾರ್ಕಿಂಗ್ ಅಲ್ಲಿ ದಂಧೆ. ಫ್ರಂಟ್ ಅಲ್ಲಿ ಬಂದು ನೂರು ರೂಪಾಯಿ ಇಸ್ಕೊಂತಾರೆ, ಬ್ಯಾಕ್ ಅಲ್ಲಿ ಒಂದು ಪಾರ್ಕಿಂಗ್ ಮಾಡಿದ್ದಾರೆ, ನೋ ಪಾರ್ಕಿಂಗ್ ಅಂತ ಹೇಳಿ. ಅದಕ್ಕೆ ಅಲ್ಲಿ ಒಂದು ಸೆಂಟ್ರಲ್ ಗೌರ್ಮೆಂಟ್ ಫೀಸ್ ಅಂತೇಳಿ ತಗೊಂತಾ ಇದ್ದಾರೆ. ಸಬ್ ಡಿವಿಷನ್ ಅಲ್ಲಿ ಬಂದು ಈ ವೆಂಡರ್ ಆಗಿರೋದು ಬಂದು ಒಬ್ರಿಗೇನೆ. ಇದ್ರ ತ- ಶುಲ್ಕ ಬಂದು ಐವತ್ತು ರೂಪಾಯಿ ಇರ್ತದೆ. ಇದಕ್ಕೆ ನೂರು ರೂಪಾಯಿ ಬಿಲ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕಾಗಿ ನಾವು ಟ್ಯಾಕ್ಸಿ ಅಸೋಸಿಯೇಷನ್ ಇಂದ ಲೀಡರ್ ಮಾತಾಡ್ತಾ ಇರೋದು. ಇದನ್ನ ಅತಿ ಬೇಗವಾಗಿ, ಅತಿ ಶೀಘ್ರವಾಗಿ, ಇಲ್ಲಿ ಬೇಲೂರು ಚಿಂತಾಜನಕವಾಗಿದೆ. ಬೇಲೂರಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಕ- ವಾಹನಗಳಲ್ಲಿ ಮೊಬೈಲು ಅಥವಾ ಐಟಮ್ಗಳನ್ನ ಕಳುವಾಗ್ತಾ ಇದೆ. ಇದು ಆಲ್ರೆಡಿ ಎರಡನೇ ಸ್ಟೇಟ್ಮೆಂಟ್ ನಂದು. ದಯವಿಟ್ಟು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ.
ಯಾವ ಊರಿಂದ ಬಂದಿರೋದು ಸರ್?
ನಾವು ಚಿತ್ರದುರ್ಗದಿಂದ ಬಂದಿರೋದು.
ಹಾಂ,
ಇದಕ್ಕೆ ಆದಷ್ಟು ಬೇಗ ಶೀಘ್ರವಾಗಿ ಬೇಲೂರು ಆಡಳಿತ ಮಂಡಳಿಯವರು ಇದ್ರ ಬಗ್ಗೆ.
ನೀವು ಕೇಳಲಿಲ್ವಾ ಯಾಕೆ ನೂರು ರೂಪಾಯಿ ಏನಕ್ಕೆ ಅಂತ ಕೇಳಲಿಲ್ವಾ ನೀವು?
ಇದು ಇವರು ಎಲ್ಲಾರು ನಾಲ್ಕ್ ನಾಲ್ಕು ಜನ, ಐದೈದು ಜನ ಇಟ್ಕೊಂಡಿದ್ದಾರೆ. ಇದರಲ್ಲಿ ಡೂಪ್ಲಿಕೇಟ್ ಬಿಲ್ಲು ಬರುತ್ತೆ. ಇದು ಆಲ್ರೆಡಿ ಹೋದ್ಸರಿ ನಾನು ಇದನ್ನ ಇಂಟಿಮೇಷನ್ ಮಾಡಿದ್ದೀನಿ. ಇದು ಮತ್ತೆ ಇನ್ನೊಂದ್ಸರಿ ಈ ರೀತಿ ಯಾರಿಗೂ ತೊಂದರೆ ಆಗ್ಬಾರ್ದು. ಪ್ಯಾಸೆಂಜರೇ ಕಟ್ಲಿ ಅಥವಾ ಡ್ರೈವರೇ ಕಟ್ಲಿ, ಯಾರೋ ಒಬ್ರು ದುಡ್ಡಂತೂ ಕಟ್ತಾರೆ. ಅದು ಹಣ ಅಂತೂ ಫ್ರೀ ಯಾವ್ದು ಬರಲ್ಲ. ಈ ಸ್ಕೂಲ್ ಮಕ್ಕಳಿಗೆ ಈ ಗ್ರಾಮ ಪಂಚಾಯತಿ ಕಡೆಯಿಂದ ನೆಕ್ಸ್ಟ್ ಸೀಸನ್ಗೆ ಯಾವುದೇ ರೀತಿ ಪಾರ್ಕಿಂಗ್ ಶುಲ್ಕ ಇರಬಾರ್ದು ಅನ್ನೋದೊಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇದು ಆಗ್ಲೇ ತುಂಬಾ ಪ್ರಾಬ್ಲಮ್ ಆಗಿದೆ ಇಲ್ಲಿ. ಇದನ್ನ ಅದೇನು ಆದಷ್ಟು ಬೇಗ ಬಗೆಹರಿಸ್ಬೇಕಿದು.